ಯಾವೇನು ಮಾಡಲ್ಲ ಏನಿಲ್ಲ ನೀನು ಮಾರ್ಕ್ಸ್ ತಗಿಲ್ಲ ಏನಿಲ್ಲ ಈಗ ವರ್ಷ ಯಾವ ಬರ್ತಡೇನಿಲ್ಲ ಏನಿಲ್ಲ ನಿನ್ಗೆ ಹೋಗೆ ಮಾಡಲ್ಲ ಅಂದ್ರೆ ಮಾಡಲ್ಲ ನಾನು ಮಾಡಲ್ಲ ನಾನು ಬರ್ತಡೇ ಮಾಡಲ್ಲಂದ್ರೆ ಮಾಡಲ್ಲ ನೀಟ್ ನಾಲಲ್ಲಿ ಬಟ್ಟೆ ಹೋದ್ರು ಕಷ್ಟಪಟ್ಟೆಲ್ಲ ಸಾಕ್ತಿನಿ ಚೆನ್ನಾಗಿ ಮಾರ್ಕ್ಸ್ ತೆಗಿಯಲ್ಲ ಏನಿಲ್ಲ ಏನಕ್ಕೆ ಮಾಡ್ಬೇಕು ಬರ್ತಡೆ ನನ್ ಹಿಂಗ್ ಮಾಡಲ್ಲ ಅಂದ್ರೆ ಮಾಡಲ್ಲ ನನ್ ಬರ್ತಡೆ ಅಷ್ಟೇ ಮಾಡಲ್ಲ ಅಂದ್ರೆ ಮಾಡಲ್ಲ ನಾನು ಅಷ್ಟೇ ಮಾಡಲ್ಲ ಏನಾಯ್ತು ಯಾ ಮಾಡಲ್ಲ ಏನ್ ಮಮ್ಮಿ ಅವ್ಳು ಚೆನ್ನಾಗಿ ಓದಲ್ಲ ಏನಿಲ್ಲ ಕರೆಕ್ಟ್ ಮಾರ್ಕ್ಸ್ ತೆಗೆಯಲ್ಲ ಏನಿಲ್ಲ ನಾವ್ ಕಷ್ಟಪಟ್ಟು ಓದಿಸ್ತಿದೀವಿ ಆದ್ರೆ ಅವ್ಳಗ್ ಏನ್ ಏನಿಲ್ಲ ಕರೆಕ್ಟಾಗಿ ಅದಕ್ಕೆ ಈ ವರ್ಷ ನನ್ ಬರ್ತ್ಡೇ ಎಲ್ಲ ಏನು ಮಾಡಲ್ಲ ಅವ್ಳಿಗೆ ಏನು ಬೇಡ ಎಷ್ಟು ಚೆನ್ನಾಗಿ ಮಾರ್ಕ್ಸ್ ತೆಗಿಲ್ಲ ಏನಿಲ್ಲ ಅವಳು ಓದಲ್ಲ ಏನಿಲ್ಲ ತುಂಬಾ ವೀಕ್ ಆಗಿದ್ದಾಳೆ ಓದೋದ್ರಲ್ಲೆಲ್ಲ ಏನಿಲ್ಲ ಇವಾಗ ಒಂದು ಗೇಮ್ ಆ ಗೇಮ್ ಅಲ್ಲಿ ವಿನ್ ಆದ್ರೆ ನಿಮ್ ಬರ್ಡೇ ಮಾಡ್ತೀಯ ಅವಳು ಹಾ ಆಯ್ತು ನೋಡೋಣ ಓಕೆ ಮಾಡ್ತೀನಿ ಅಂತಾಳೆ ಓಕೆನಾ ಗೇಮ್ ಅಲ್ಲಿ ವಿನ್ ಆಗಬೇಕು ಓಕೆ ಗೇಮ್ ಅಲ್ಲಿ 100% ವಿನ್ ಆಗಬೇಕು ವಿನ್ ಆಗಬೇಕು ಅವಾಗ ಅಮ್ಮ ಕೈ ಬರ್ಡೇ ಮಾಡ್ತೀನಿ ಓಕೆ ಗೇಮ್ ಅಲ್ಲಿ 100% ವಿನ್ ಆಗಬೇಕು ಓಕೆ ನಡಿ ಹೋಗಣ್ಣ ನಡಿ ಹೋಗಣ್ಣ ओके, ये मोकना। ओके। ओके पापा, केले डडा बहुत चाहिए नीनी के आटा डडो। ओके, रोल मत लाना। नीनी अब मुन्ना सरे का। आई शुभम।

Ah, uh, out, back. Get it. No. out. I I it's not the motherfucking eagle that It's the motherfucking will no. the motherfucking ಈಗ ಬರ್ತಡೇ ಸೆಲೆಬ್ರೇಷನ್ ಮಾಡಕ್ಕೆ ತಾನು ಗೇಮ್ ಅಲ್ಲಿ ವಿನ್ ಆಗಿದೆಯಲ್ಲ ಹೋಗಿ ನಿಮ್ಗೆ ಏನಾಯ್ತು ಅಂತ ಕೇಳ ಏನಾಯ್ತು ಗೇಮ್ ಅಲ್ಲಿ ಗೇಮ್ ಅಲ್ಲಿ ವಿನ್ ಆಗಿದ್ದಾಳೆ ಇವಾಗ ನಿಮ್ಗೆ ಬರ್ಡೇ ಮಾಡ್ಬೇಕಾ ಬೇಡ್ವಾ ಆಯ್ತು ನೀವ್ ಹೇಳಿದ್ಕೆ ಗೇಮ್ ಅಲ್ಲಿ ವಿನ್ ಆಗಿರೋದಕ್ಕೆ ಇದೊಂದು ವರ್ಷ ಬರ್ಡೇ ಮಾಡ್ತೀನಿ ನೆಕ್ಸ್ಟ್ ಟೈಮ್ ಅವಳು ಚೆನ್ನಾಗಿ ಓದ್ಲಿಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ತೆಗಿಲಿಲ್ಲ ಓದೋದಲ್ಲಿ ವೀಕ್ ಆದ್ರೆ ನಾನಂತೂ ಏನು ತಗೊಡೋದು ಇಲ್ಲ ಏನು ಮಾಡೋದು ಇಲ್ಲ ಅವಳಿಗೆ ಅಷ್ಟೇ ಇದು ಫೈನಲ್ ಬರ್ಡೇ ಮಾಡ್ತೀವಿ ಚೆನ್ನಾಗಿ ಓದ್ತೀನಿ ಆಯ್ತು ಮುಂದೆ ಚೆನ್ನಾಗಿ ಓದ್ತೀನಿ